ಗೈಸ್, ಮಂಗಣ್ಣ ಕೋತಿ ನೋಡಿ, ನಾವು ವಿಡಿಯೋ ಮಾಡ್ಕೋತಾ ಇದ್ದೋ. ಸೊ ಅದು ಬಂತು, ಅವರೆಲ್ಲ ಎದ್ರುಕೊಂಡು ನೋಡಿ, ಅವರೆಲ್ಲ ಎದ್ರುಕೊಂಡು ಹೆಂಗ್ ನಿಂತಿದ್ದಾರೆ ನೋಡಿ.
ಹಾಕಿ ಫ್ರೆಂಡ್ಸ್ ಎಲ್ಲ ಹಾಕಿ.
ಹಾಕಿಲ್ಲ, ಕಮೆಂಟಲ್ಲಿ ಹಾಕಿ ಬಿಡಿಸೇಡೆ.
ಹಾಕಿ ಅಂದ್ರೆ ಎಲ್ಲ ಬಾರ್ಸಿ ಎರಡೆರಡ ಅಂತ.
ಗೈಸ್, ಹೆಂಗ್ ಗೊತ್ತಾ ಅಮ್ಮ?
ಫ್ರೆಂಡ್ಸ್ ಏನ್ ಹೇಳ್ತಾವಳೆ ಅಂದ್ರೆ, ಫಸ್ಟ್ ಮನೆಗೆ ಹೋಗ್ಬಿಡು, ನಿನ್ ಮಕ್ಳು ಕರ್ಕೊಂಡು ಇಂಡೈರೆಕ್ಟ್ ಆಗಿ ಹೇಳ್ತಾವಳೆ ನನಗೆ.
ಇಲ್ಲೇ ತಾನೇ ಸೀತೆ ಪಾದ.
ಹಾ, ಹೌದು.
ಏನ್ ಹೇಳೋದು?
ಗೊತ್ತಿಲ್ಲ.
ಕರ್ಮ.
ಹೇಳ್ದ ಅಂತ ಹೇಳು, ಮಾರ್ನಮಿಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ. ಏನ್ ಹಂಗ್ ನೋಡ್ತೀಯಾ? ಅವ್ನ್ ನನ್ ಕ್ಲಾಸ್ ಮೇಟ್ ಗೊತ್ತಾ?
ಮತ್ ಅವನಿಗೆ ಇನ್ನೂ ವಯಸ್ಸು ಚಿಕ್ಕದಾಗೈತೆ.
ಅವ್ನ್ ಫೇಲ್ ಆಗಿ ಫೇಲ್ ಆಗಿ ಹಂಗೇ ಅವನೇ. ನಾನ್ ಪಾಸ್ ಆಗ್ಬಿಟ್ಟು ಬೆಳೆದ್ಬಿಟ್ಟಿವ್ನಲ್ಲ.
Hi, hello, good morning everyone, welcome back to my new vlog. ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಸಂಡೇ. ಸೊ ಅಂದರೆ ಹೊರಗಡೆ ಅಂದರೆ ನಾನು ಸಂಜು ಜೊತೆ ಹೋಗ್ತಾ ಇಲ್ಲ, ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರೋದು. ಎಲ್ಲಿಗೆ ಏನು ಅಂತ ತೋರಿಸ್ತೀನಿ. ಇವಾಗಲೇ ಹೇಳ್ಬಿಟ್ರೆ ಅಷ್ಟು ಇದಿರಲ್ಲ, ಸೊ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರೋ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಯಾರ್ಯಾರು ಹೋಗ್ತಾ ಇದ್ದೀವಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಸಂಜು ಇವತ್ತು ಸಂಡೇ, ಸೊ ಹಾಗಾಗಿ ಸಂಜು ಮನೇಲಿದ್ದಾನೆ. ಬಾ ಗೈಸ್, ಬರ್ದೆ ನಿಂತವನೆ. ಇವತ್ತು ಟಿಫನು, ನಾವು ಇವತ್ತು ಲೇಟಾಗಿ ಎದ್ದಿದ್ರಿಂದ ಸಂಜು ಟಿಫನ್ ತಿನ್ನಿಸ್ತಾ ಇದ್ದಾನೆ. ಬೇಗ ಹೋಗಬೇಕು, ಸೊ ಹಾಗಾಗಿ ನಾವು ಇವತ್ತು ಹೋಗ್ತಿರೋ ಪ್ಲೇಸು KR ನಗರ ಹತ್ರನೇ. ಸೊ ಹಾಗಾಗಿ ಅವ್ರಿಗೆಲ್ಲ ಬರೋದಕ್ಕೆ ಹತ್ರ ಆಗುತ್ತೆ, ಬಟ್ ನನಗೆ ದೂರ. ಸೊ ಹಾಗಾಗಿ ನಾನು 1 ಅವರ್ ಅನ್ನಂಗೆ ಬೇಗನೆ ಹೋಗಬೇಕು ನಾನು, ಯಾಕಂದರೆ ಇಲ್ಲಿಂದ 1 ಅವರ್ ಜರ್ನಿ ಅಲ್ವಾ, ಸೊ ಬೇಗ ಹೋಗಬೇಕು. ಓಕೆ ಗೈಸ್, ನಾನು ಫುಲ್ ರೆಡಿಯಾಗಿ ನಾನು ಸಂಜು ಡ್ರಾಪ್ ಮಾಡ್ತಾನಲ್ಲ, ಸೊ ಅವಾಗ ಸಿಗ್ತೀನಿ. ಗೈಸ್, ಫೈನಲಿ ನಾನು ಹೊರಟೆ. ನಾನಷ್ಟೇ ಹೋಗ್ತಾ ಇರೋದು, ಸಂಜು ಬರ್ತಾ ಇಲ್ಲ. ಆ್ಯಂಡ್ ಎಲ್ಲ ಕೇಳ್ತಾ ಇದ್ರಿ ಏನಕ್ಕೆ ನೀವು ವಿಡಿಯೋಸ್ ಮಾಡ್ತಿಲ್ಲ ಅಂತ. ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡ್ತಾ ಇದ್ದೀರಾ, ಏನಕ್ಕೆ ವಿಡಿಯೋ ಮಾಡ್ತಿಲ್ಲ ನೀವು ಯೂಟ್ಯೂಬಲ್ಲಿ ಅಂತ. ನಾನು ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇನ್ನೊಂದು, ಇನ್ಸ್ಟಾಗ್ರಾಮಲ್ಲಿ ಯಾರೋ ಒಬ್ಬರು ಮೆಸೇಜ್ ಮಾಡಿದ್ದೀರಾ ನನಗೆ, ಏನಂತಂದರೆ ನೀವು ಮಾಂಗಲ್ಯ ಚೈನ್ ಎಲ್ಲಿ ಮಾಡಿಸಿದ್ದು, ಎಷ್ಟು ಗ್ರಾಮ್ ಇದೆ ಅಂತ. ನಂದು ಮಾಂಗಲ್ಯ ಚೈನ್ ಬಂದು 25 ಗ್ರಾಮ್ ಅಷ್ಟೇ ಇರೋದು. ನಾನು ಮಾಡಿಸಿದ್ದು ಬಂದು ಬೆಂಗಳೂರಲ್ಲಿ. ನಾವು ಎಷ್ಟು ಗ್ರಾಮ್ ಕೇಳಿದ್ರು ಕೂಡ ಮಾಡಿಸ್ಕೊಡ್ತಾರೆ ಅವರು, ಅದೇ ಏನಿಲ್ಲ. ಬಟ್ ಏನಂತಂದರೆ ಅವರು 15 ಗ್ರಾಮು, 20 ಗ್ರಾಮು, 10 ಗ್ರಾಮ್ ಆ ಥರ ಮಾಡಿಕೊಟ್ರೆ ಅವ್ರು ಗ್ಯಾರಂಟಿ ಕೊಡೋದಿಲ್ಲ. ಸೊ ನಾವು ನನ್ನ ಥಾಟಲ್ಲಿ ಇದ್ದಿದ್ದು 20 ಮಾಡಿಸ್ಬೇಕು ಅಂತಲೇ ನನ್ನ ಪ್ಲಾನ್ ಇದ್ದಿದ್ದು. ಬಟ್ ಸಂಜು ಮಾಡಿಸಿರೋದ್ರಿಂದ ಒಂದು 25 ಮಾಡಿಸಿರೋದು. ನಾನೇನಾದರೂ ಓನಾಗಿ ನಾನು ಹೋಗಿ ಮಾಡಿಸಿದ್ದಿದ್ರೆ ನಾನು 20 ಅಷ್ಟೇ ಮಾಡಿಸ್ಕೋತಾ ಇದ್ದಿದ್ದು. ಯಾಕಂದರೆ ನನಗೆ ಜಾಸ್ತಿ ತಿಕ್ ಅಥವಾ ವೆಯ್ಟು ಇಷ್ಟ ಇಲ್ಲ. ಬಟ್ ಇದು 25 ಆದ್ರೂ ಕೂಡ ನಾನು ಅಂದ್ಕೊಂಡಿದ್ನಲ್ಲ 20 ಗ್ರಾಮಲ್ಲಿ, ಸೊ ಸೇಮ್ ಹಾಗೆ ಕೂಡ ಬಂದಿದೆ. ಇವಾಗ ಹೊರಡ್ತಾ ಇದ್ದೀವಿ, ಬನ್ನಿ. ಎಲ್ಲಿ ಏನೇನು ಶಾಪಿಂಗ್ ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ಕೂಡ ತೋರಿಸ್ತೀವಿ. ಬಟ್ ಆಲ್ರೆಡಿ ನಾವೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ನಾನು ಮೈಸೂರಿಗಲ್ಲಿ ರೀಚ್ ಆದಮೇಲೆ ಫ್ರೆಂಡ್ಗೆ ಕಾಲ್ ಮಾಡಿ ಹೇಳಬೇಕು. ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿನೇ ಇದೆ ಇಲ್ಲಿ. ಸೊ ಓಕೆ, ಬನ್ನಿ ಹೊರಡೋಣ. ಅಲ್ಲಿ ಹೋಗಿ ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಮೇಲೆ ಸಿಗ್ತೀನಿ. ಗೈಸ್, ಹೊರಟೆ ಇವಾಗ ನಾನು. ಸಂಜು ಡ್ರಾಪ್ ಮಾಡ್ತಿದ್ದಾರೆ, ಡ್ರಾಪ್ ಮಾಡಿ ಅವ್ರು ಹೊರಡ್ತಾರೆ. ನಾನು ಮೈಸೂರು ಬಸ್ ಹತ್ತದ ಮೇಲೆ ನಾನು ಫ್ರೆಂಡ್ಸಿಗೆ ಕಾಲ್ ಮಾಡಿ ಹೇಳಬೇಕು, ಯಾಕಂದರೆ ಅವ್ರು ಬರೋದಕ್ಕೂ ಸರಿ ಹೋಗುತ್ತೆ. ಇನ್ನು ನಾವು ಬಟ್ಟೆ ಎಲ್ಲ ತಗೋಬೇಕು. ಸೊ ಹಾಗಾಗಿ ಗೈಸ್, ಬಸ್ ವೆಯ್ಟ್ ಮಾಡ್ತಿದ್ದೀವಿ. ಬಸ್ ಯಾವುದು ನಿಲ್ಲಿಸ್ತಾನೆ ಇಲ್ಲ ಗೈಸ್. ಬಿಸಿಲು ಇವತ್ತು, ನಿನ್ನೆ ಮೊನ್ನೆ ಎಲ್ಲ ಮಳೆ ಇತ್ತು. ಏನೋ ಜೋರಾಗಿ ಹೇಳ್ಬೇಕು, ಬಸ್ಗಳು ಯಾವ ಗೊತ್ತಿಲ್ಲ ಅಂತಲ್ಲ. ಡವು ಡವು ಗೈಸ್ ಇವನು.
ಗೈಸ್, ನನಗಿನ್ನ ಮುಂಚೆ ಅವರೇ ಬಂದಿರೋದ್ರಿಂದ ನಾನು ಲೇಟಾಗಿ ಬಂದೆ ಅಂದ್ಬಿಟ್ಟು ವೀಡಿಯೋ ಮಾಡ್ಕೋತಿದ್ದಾರೆ. ಅವರೇ ವಾಯ್ಸ್ ತುಂಬ ಚೆನ್ನಾಗಿ ಕೊಟ್ಟಿದ್ರು, ಬಟ್ ತುಂಬ ವೆಹಿಕಲ್ ಸೌಂಡು. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅವ್ರು ನೋಡಿ ಗೈಸ್, ಎಷ್ಟು ಲೇಟಾಗಿ ಬರ್ತಾ ಇದ್ದಾಳೆ ನುಲ್ಕೊಂಡು ಅಂತ ಹೇಳ್ತಾ ಇದ್ರು.
ನಾನು ಇವಾಗ ಬಂದೆ, ಬಟ್ ಇವ್ರು ಮುಂಚೆನೆ ಬಂದಿದ್ರು. ನೋಡಿ, ನಾನು ಸಹನಾ ಇವಳು ಮ್ಯಾಚ್ ಮ್ಯಾಚಿಂಗ್ ಹಾಕಿದೀವಿ. ಗೈಸ್, ಬಟ್ಟೆ ತಗೊಬನ್ನಿ ಅಂತ ಹೇಳಿದೀನಿ, ತಗೋತಾ ಇರಿ ನಾನು ಬರ್ತೀನಿ ಅಂತ. ಇವರೇ ತಗೊಂಡು ಇವರೇ ಪ್ಯಾಕ್ ಮಾಡಿಸ್ಕೊಂಡು ಬಂದು ನಿಂತ್ಕೊಬಿಟ್ಟವ್ರು ಇಲ್ಲಿ. ತೋರ್ಸು ತೋರ್ಸು, ನೋಡ್ತೀನಿ ರೀ ಗೈಸ್, ಒಂದು ನಿಮಿಷ ನೋಡ್ಬಿಟ್ಟು ಮಾಡ್ತೀನಿ. ನಾವು ಇವಾಗ ಹಾಸ್ಪಿಟಲ್ ಹತ್ರ ಬಂದಿರೋದು ಏನಕ್ಕೆ ಅಂತಂದರೆ, ನಿಮ್ಗೆ ಗೊತ್ತಲ್ಲ, ನನ್ನ ಫ್ರೆಂಡ್ ಹೇಮಾ ಅವಳಿಗೆ ಬಾಯ್ ಬೇಬಿ ಆಗಿದೆ. ಸೊ ನೋಡೋಣ ಅಂತ ಬಂದಿದ್ದೀವಿ. ಜಸ್ಟ್ 2 ಡೇಸು ಅಷ್ಟೇ ಆಗಿರೋದು, ಅದಕ್ಕೆ ನೋಡೋಣ ಅಂತ ಬಟ್ಟೆ ಮತ್ತು ಬೇಕ್ರಿಲಿ ಏನೇನು ತೊಗೊಬಂದಿದ್ದೀವಿ ಮೂರು ಜನನೂ ಸೇರಿ. ಅವ್ರು ನೋಡಿ ಎಷ್ಟು ದೂರದಲ್ಲಿ ಬರ್ತಾವ್ರೆ, ಬೇಗ ಹೋಗ್ಬೇಕು ಅಂದರೆ. ಇನ್ನು ಇದು ಮುಗಿಸ್ಕೊಂಡು ನಾವು ಚುಂಚನಕಟ್ಟೆಗೆ ಹೋಗ್ತಾ ಇದ್ದೀವಿ. ಸೊ ತೋರಿಸ್ತೀನಿ.
ಚೆನ್ನಾಗೈತಾ?
ಗೈಸ್, ಇದೊಂದು
ಅದು ಟೀ ಶರ್ಟು, ಚಡ್ಡಿ.
ಇದು ಶರ್ಟು, ಟೀ ಶರ್ಟು, ಇದಕ್ಕೆ ಟೀ ಶರ್ಟಕ್ಕೆ ಚಡ್ಡಿ. ಇದು ನೋಡಿ ಗೊಂಬೆ, ಗೊಂಬೆಗೊಂದು ಗೊಂಬೆ.
ಇವಾಗ ಹಾಸ್ಪಿಟ್ಲಿಗೆ ಬಂದು ಪಾಪ ಎಲ್ಲ ನೋಡಾಯ್ತು, ಹೊರಡ್ತಾ ಇದೀವಿ ಈಗ ನಾವು. ಇವಳು ಯಾರು ಅಂತ ನಿಮಗೆ ಕನ್ಫ್ಯೂಸ್ ಆಗ್ಬೋದು ಸ್ವಲ್ಪ. ಸಹನಾ ಅವರ ಅತ್ತಿಗೆ ಮಗಳು ಅಮ್ಮು ಅಂತ. ಇವ್ನು ನೋಡಿ, ಸಹನನ್ ಮಗ. ಅವಳು ಗೊತ್ತಲ್ಲ ನಿಮ್ಗೆ, ನನ್ನ ಸೊಸೆ. ಇವ್ರು ಗೊತ್ತು ಬಿಡಿ ನಿಮ್ಗೆ,
ಲಾಗಲ್ ಅವಾಗ ಅವಾಗ ನೋಡ್ತಾ ಇರ್ತೀರಾ.
ಅವಾಗ ಅವಾಗ ನೋಡ್ತಾ ಇರ್ತೀರ.
ಯಾಕೆಂದ್ರೆ ಕೆ ನಗರದಲ್ಲಿ ಇರ್ತಾಳಲ್ಲ, ಸೊ ಅದರಿಂದ ಜಾಸ್ತಿ ಅವಳೆ ಸಿಗ್ತಾಳೆ. ನಾನ್ ಮೈಸೂರಿಗೆ ಹೋದಾಗ ಸಿಗ್ತಾಳೆ.
ಹೆಂಗ್ ಹೋಗ್ಬೇಕ್ಲೆ ಹೆಂಗೆ?
ಹಿಂಗೆ ಇರು.
ನಾವು ಹೇಮನ್ ಪಾಪುನ ಯಾವುದನ್ನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಇವಾಗ ನಾವು ಚುಂಚನಕಟ್ಟೆಗೆ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ಗೈಸ್, ಸಹನುಂಗೆ ನಾನು 1000 ರುಪಿಗೆ ಒಂದು ಎಗ್ ಪಪ್ಸ್ ಕೊಡಿಸ್ಬೇಕಂತೆ. 1000 ರುಪಿ ಕೊಡು, ನಾನು ಒಂದು ಎಗ್ ಪಪ್ಸ್ ತೊಗೋತೀನಿ ಅಂತ ಕೇಳ್ತಾ ಇದ್ಲು ನಿನ್ನೆ. ನೋಡೋಣ ಸಿಗುತ್ತಾ ಏನು ಅಂತ.
ಗೈಸ್, ಇವಾಗ ನಾವು ಚುಂಚನಕಟ್ಟೆ ಎಂಟ್ರೆನ್ಸಲ್ಲಿ ಇದ್ದೀವಿ. ಇವಾಗ ಆರ್ಚಿಂದ ಒಳಗೆ ಬಂದಿದ್ದೀವಿ, ಇನ್ನು ಮುಂದೆ ನಡ್ಕೊಂಡು ಹೋಗ್ಬೇಕು. ಚುಂಚನಕಟ್ಟೆಯಲ್ಲಿ ನೀರು ಜಾಸ್ತಿ ಬಂದೈತೆ ಅಂತ, ಸೊ ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ ಇವಾಗ ನೀರು ಎಷ್ಟು ಬಂದಿದೆ ಏನು ಅಂತ. ಇಲ್ಲೇ ತಾನೇ ಸೀತೆ ಪಾದ, ಏನು ಹೇಳೋದು,
ಹಾ ಹೌದು, ಗೊತ್ತಿಲ್ಲ.
ಕರ್ಮ. ಗೈಸ್, ಇವಳು ಇದೇ ಊರು ಗೈಸ್, ಇಲ್ಲೇ ಚುಂಚನಕಟ್ಟೆನೇ ಇವಳು, ಚುಂಚನಕಟ್ಟೆ ಹೊಸೂರು. ನೋಡಿದ್ರೆ ಗೊತ್ತೇ ಇಲ್ವಂತೆ ಅವಳಿಗೆ. ನಾನು ತಿಳಿದಿರೋ ಮಟ್ಟಕ್ಕೆ ಇಲ್ಲಿ ಸೀತೆ ಯಾವಾಗ ಪಾದದ ಹೆಜ್ಜೆ ಗುರುತು ಇಲ್ಲಿದೆ ಅಂತ ಹೇಳ್ತಾರೆ.
ನಿಧಾನಕ್ ಬಾ, ನಿಧಾನ.
ಸೊ ಅದು ನೀರಲ್ಲಿ ತೋರಿಸ್ತೀನಿ.
ಕಾಣಿಸಲ್ಲ, ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟು ನೀರ್ ತುಂಬಿಡುತ್ತೆ.
ನೀರಿಲ್ಲ ಅಂದ್ರೆ ಕಾಣಿಸುತ್ತೆ. ಇವಾಗ ನೀರ್ ತುಂಬಿದೆಯಲ್ವಾ, ಸೊ ಹಾಗಾಗಿ ಇವಾಗ ಕಾಣಿಸಲ್ಲ. ಬಟ್ ಒಟ್ನಲ್ಲಿ ನಾನು ಹೋದ್ ಸಲ ಬಂದಿದಾಗ ನೀರ್ ಕಮ್ಮಿ ಇತ್ತು, ಅಂದ್ರೆ ನೀರ್ ಅಷ್ಟು ಇರ್ಲಿಲ್ಲ.
ಬನ್ನಿ ನೀವು ಚುಂಚನಕಟ್ಟೆಗೆ. ಈ ಸರಿ ಸ್ವಲ್ಪ ಜಾಸ್ತಿ ಇರುತ್ತೆ.
ಸೊ ಹಾಗಾಗಿ ಕಾಣಿಸ್ತಿತ್ತು,
ಇನ್ನ ಮಳೆ ಬಂದಾಗ ತುಂಬಾ ಜಾಸ್ತಿ ಆಗುತ್ತೆ. ಇವಾಗ ಸ್ವಲ್ಪ ಸ್ವಲ್ಪ ಇರುತ್ತೆ.
ಅದೇ ಅವಾಗ ಕಾಣಿಸ್ತಿತ್ತು. ಬಟ್ ಇವಾಗ ನೋಡೋಣ ಬನ್ನಿ ನೀರ್ ಎಷ್ಟು ಬಂದಿದೆ ಅಂತ.
ನೋಡಲಿ ಜನ ಇಲ್ಲಿ ಹೊಳೆ ನೋಡಕ್ ಬಂದಿರೋ ಜನಗಳು ಕಣೆ ಅವರೆಲ್ಲ.
ಅಂದ್ರೆ ನೀರ್ ಬಂದಿದೆಯಲ್ಲ ಗೈಸ್, ಅದಕ್ಕೆ ನೀರ್ ನೋಡೋದಕ್ಕೆ ಅಂತಾನೆ ಇಲ್ಲೇ ಸುತ್ತಮುತ್ತ ಜನಗಳು ಬಂದಿರ್ತಾರೆ
ನೋಡಿ, ನಮ್ಮೂರಿಗ್ ಬಂದವ್ರೆ, ನಮ್ ಊರಿಗ್ ಬಂದವ್ರೆ, ನಮ್ ಮನೆಗ್ ಬರ್ತಾರ ಇಲ್ವಾ ನೋಡೋಣ.
ಗೈಸ್. ಇಲ್ಲ, ಅವ್ರ ಮನೆಗೆಲ್ಲ ಹೋಗೋದಿಕ್ ಆಗೋದಿಲ್ಲ, ಯಾಕಂದ್ರೆ ಟೈಮ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ನೋಡ್ಕೊಂಡು ನಾವು ಹೊರಡ್ತೀವಿ.
ನೋಡಿ ಫ್ರೆಂಡ್ಸ್, ನೋಡಿ ಇಂಥ ಫ್ರೆಂಡ್ಸ್ ಇರ್ತಾರ.
ಫ್ರೆಂಡ್ಸ್, ನಮ್ಮನ್ನ ನೋಡೋರಿ, ಅವನನ್ನ ನೋಡಿ ಫಸ್ಟ್ ನೋಡಿ.
ಫಸ್ಟ್ ಮನೆ
ಕೈ ಹಿಡ್ಕೋತಿಲ್ಲ ಗೈಸ್ ಅವನು, ಸಾನನ್ ಮಗ.
ಫ್ರೆಂಡ್ಸ್ ಏನ್ ಹೇಳ್ತಾವಳೆ ಅಂದ್ರೆ, ಫಸ್ಟ್ ಮನೆಗ್ ಹೋಗ್ಬಿಡು ನಿನ್ ಮಕ್ಳು ಕರ್ಕೊಂಡು ಇಂಡೈರೆಕ್ಟ್ ಆಗಿ ಹೇಳ್ತಾವಳೆ ನನ್ಗೆ. ನೋಡಿ, ಇದು ಸೆಕೆಂಡ್ ಟೈಮ್ ಒಂದೇ ತರ ಹಾಕಿರೋದು
ಸೆಕೆಂಡ್ ಫಸ್ಟ್ ಟೈಮ್ ಯಾವಾಗ ಹಾಕಿದ್ದು ಸ್ಯಾರಿ?
ಸ್ಯಾರಿ.
ಸ್ಯಾರಿ ಗೈಸ್, ಇವಳು ಓದ್ ವ್ಲಾಗಲ್ಲಿ ಬಂದಿದ್ಲಲ್ಲ, ಸೊ ಅವಾಗಲೂ ಕೂಡ ನಾವಿಬ್ರು ಸೇಮ್ ಸೇಮ್ ಹಾಕಿದ್ದು. ಬಟ್ ಈಗ ಈ ಸಲ ಇವಳು ಬಂದಿರೋದು ಇದೆ ಸೆಕೆಂಡ್ ವ್ಲಾಗು, ಬಟ್ ಇವಾಗಲೂ ಕೂಡ ಸೇಮ್ ಸೇಮ್ ಹಾಕಿದೀವಿ ನೋಡಿ. ಬುಕ್ ಮಾಡಿರೋದು ಗೈಸ್ ಆನ್ಲೈನಲ್ಲಿ.
ಅವಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು, ಇದು ಮಾತಾಡ್ಕೊಂಡೆ ಹಾಕೊ ಬಂದಿರೋದು.
ಇದು ಮಾತಾಡ್ಕೊಂಡೆ ಹಾಕೋ ಬಂದಿರೋದು ಗೈಸ್. ನಾವಿನ್ನೂ ದೇವಸ್ಥಾನದೊಳಗೆ ಹೋಗ್ಲೇ ಇಲ್ಲ. ಎಂಟ್ರೆನ್ಸಲ್ಲೇ ಮಕ್ಳಿಗೆ ಐಸ್ ಏನೋ ಬೇಕಂತೆ, ಸೊ ಹಾಗಾಗಿ ಐಸ್ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಅಂದರೆ ನಮ್ಗ್ಯಾರಿಗೂ ಅಲ್ಲ, ಅವ್ರಿಗೆ ಮಾತ್ರ.
ಎರಡು ಕೋನ್ ಐಸ್ ಕೊಡಿ. ಇವಾಗ ನಾವು ಫಾಲ್ಸ್ ಹತ್ರ ಇದ್ದೀವಿ. ಸೊ ತೋರಿಸ್ತೀನಿ ರೀ ಚುಂಚನಕಟ್ಟೆ ಫಾಲ್ಸ್, ಅದು ನೀರು ಹೆಂಗೆ ಬಂದಿದೆ ಅಂತ ಬ್ಯಾಕ್ ಕ್ಯಾಮ್ರದಿಂದ ತೋರಿಸ್ತೀನಿ. ಅಲ್ಲಿ ನೋಡಿ ಗೈಸ್, ಫುಲ್ಲು ಹೊಗೆ ಹೊಗೆ ಬರ್ತಾ ಇದೆ ನೋಡಿ. ಬ್ಯಾಕ್ ಕ್ಯಾಮ್ರದಿಂದ ತೋರಿಸ್ತೀನಿ ರೀ.
ನೋಡ್ತಾ ಇರ್ಬೋದು ಇವಾಗ ನೀವು ಚುಂಚನಕಟ್ಟೆ ಫಾಲ್ಸ್ನ. ಇಲ್ಲಿನ ವಿಶೇಷತೆ ಅಂತ ಬಂದರೆ, ಇಲ್ಲಿ ಯಾರೋ ಮುನಿಗಳನ್ನ ನೋಡೋಕೆ ಬಂದಾಗ ರಾಮ ಲಕ್ಷ್ಮಣ ಸೀತೆ ಬಂದಿದ್ದಾಗ ಸೀತೆಗೆ ಇಲ್ಲಿ ಸ್ನಾನ ಮಾಡಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ಲಕ್ಷ್ಮಣ ಅವರು ಬಾಣ ಬಿಟ್ಟಿದ್ದು ಅಲ್ಲಿ ಯೆಲ್ಲೋ ಕಲರ್ ನೀರು ಚಿಮ್ತಿದೆಯಲ್ಲ ಅಲ್ಲಿ, ಅಂದರೆ ಅದು ಅರಿಶಿನ ಸೀಗೆಕಾಯಿ ಎಣ್ಣೆ ಸೇರಿ ನೀರು ಬಂದಿದ್ದು. ಸೊ ಹಾಗಾಗಿ ಅಲ್ಲಿ ಸೀತೆ ಪಾದದ ಹೆಜ್ಜೆ ಗುರುತು ಕೂಡ ಇದೆ ಸ್ನಾನ ಮಾಡೋದಕ್ಕೆ ಹೋಗಿದ್ದಾಗ ಅಂತಲೇ ಪುರಾಣದಲ್ಲಿ ಹೇಳಿರೋದು. ಆ್ಯಂಡ್ ಇಲ್ಲಿ ದೇವರು ಕೂಡ ಸೀತಾರಾಮನೇ. ನಾನು ಸೀತಾರಾಮ ಲಕ್ಷ್ಮಣ ಅಂದಿದ್ದಕ್ಕೆ ಹನುಮಂತನು ಕೂಡ ಬಂದ್ಬಿಟ್ಟಿದೆ ನೋಡಿ. ಕೋತಿ ನೋಡಿ ಎಲ್ಲ ಎದ್ರಿಕೊಂಡು ಆ ಕಡೆ ಹೋಗಿ ನಿಂತ್ಕೊಬಿಟ್ಟಿದ್ದಾರೆ. ತೋರಿಸ್ತೀನಿ ನೋಡಿ ಇವಾಗ ಹೆಂಗೆ ನಿಂತಿದ್ದಾರೆ ಎದ್ರಿಕೊಂಡು. ನನಗೆ ಹೇಳ್ತಾ ಇದ್ರು ಅವರು, ನಿತ್ಯ ನಿಜವಾಗ್ಲೂ ನಿನ್ನ ಫೋನ್ ಕಿತ್ಕೊಂಡು ಹೋಗುತ್ತೆ ನೋಡು, ನಾವೊಂದ್ಸಲ ಹೋದಾಗ ಯಾರ್ದೋ ಫೋನ್ ಕಿತ್ಕೊಂಡು ಹೋಗಿರು ಅಂತ ಹೇಳ್ತಾ ಇದ್ರು ಅವರು. ಸೊ ನಾನೇನು ಎದ್ರುಕೊಂಡಿರ್ಲಿಲ್ಲ, ನಿಂತಿದ್ದೆ. ಆಮೇಲೆ ಸರಿ ಅಂದ್ಬಿಟ್ಟು ನಾನು ಹೊರಟೆ.
ಗೈಸ್, ಕೋತಿ ಇರೋ ಕಾರಣ ಅಲ್ಲಿ ಜಾಸ್ತಿ ವಿಡಿಯೋ ಮಾಡಿಲ್ಲ, ಹೊರಡ್ತಾ ಇದ್ದೀವಿ. ಅಲ್ಲಿ ಆಂಜನೇಯ ಇದೆ, ಅದನ್ನ ತೋರಿಸ್ತೀನಿ ಬನ್ನಿ. ಪರವಾಗಿಲ್ಲ, ಕಮ್ಮಿ ಜನ ಇದ್ದಾರೆ ನೋಡಿ, ಅಷ್ಟೇನು ಜನ ಇಲ್ಲ.
ಇದೇ ಜಾಸ್ತಿ ಜನ ಅನ್ನು.
ಇದೇ ಜಾಸ್ತಿ ಜನನಾ?
ಜನ ಜಾಸ್ತಿ ಇರಲ್ಲ, ಎಲ್ಲೋ ಕೆಲವು ಸರಿ ಇರ್ತದೆ.
ಗೈಸ್, ಇಲ್ಲೊಂದು ವ್ಯೂ ಪಾಯಿಂಟ್ ಒಂದಿದೆ, ಅಂದ್ರೆ ಸುತ್ತಮುತ್ತ ನೋಡ್ಲಿಕ್ಕೆ ಅಲ್ಲೊಂದು ನೋಡೋಣ.
ಎಲ್ಲ ಹಳೆ ಊರ್ ತರನೇ ಎಲ್ಲ.
ಅಲ್ಲಿ ಹೋದ್ಸಲ ಬಂದಿದ್ದಾಗ ನಾನು ಅಲ್ಲಿಗೆ ಹೋಗಿರ್ಲಿಲ್ಲ ಸನ, ಈ ಸಲ ಹೋಗ್ಬೇಕು, ಹೋಯ್ತೀನಿ.
ಹೋಗ್ಬಿಟ್ ಬರೋ.
ಏನು ಗೈಸ್, ನನ್ನ ಸೊಸೆ ಏನೋ ಹೇಳ್ತಾವಳೆ ಕೇಳ್ರಿ. ಏನು
ಐಸ್ ಕ್ರೀಮ್ ಕೊಡು ಬೇಗ ಕರ್ಗೋಯ್ತೈತೆ ಅಂತ ಅವಳೆ.
ಅಯ್ಯಲೇ, ಐಸ್ ತಗೊಂಡು ಹಿಡ್ಕೊಬತ್ತಿದ್ದೆ ಕೈಲಿ.
ಅಲ್ಲಿ ಕೂರಿಸ್ಬಿಟ್ಟು ತಿನ್ಸೋಣ ಬಾ ಅನ್ ಕೂತಿರ್ತಾಳೆ, ನಾವು ವಿಡಿಯೋ ಮಾಡೋಣ.
ನಾವು ವಿಡಿಯೋ ಮಾಡ್ಕೋಬೋದಲ್ವ ಹೋಗಿ. ಗೈಸ್, ಆಂಜನೇಯನ್ ತೋರಿಸ್ತೀನಿ ನೋಡಿ, ಅದು ಇವಾಗ ರೀಸೆಂಟಾಗಿ ಸ್ಥಾಪನೆ ಮಾಡಿರೋದು.
ನಾನಿವಾಗ ನಿಮ್ಗೆ ತೋರ್ಸೋಕೆ ಹೊರಟಿರೋ ಆಂಜನೇಯ ಬಂದು ಮುಂಚೆ ಇರಲಿಲ್ಲ, ಇವಾಗ ರೀಸೆಂಟಾಗಿ ನಿರ್ಮಾಣ ಮಾಡಿರುವಂಥದ್ದು. ನಿಮಗೆ ತುಂಬ ಚೆನ್ನಾಗಿ ಗೊತ್ತು, ರಾಮ ಲಕ್ಷ್ಮಣ ಸೀತೆ ಎಲ್ಲಿರ್ತಾರೋ ಅಲ್ಲಿ ಆಂಜನೇಯ ಇರಲೇಬೇಕು. ಸೊ ಹಾಗಾಗಿ ಇವಾಗ ರೀಸೆಂಟಾಗಿ ನಿರ್ಮಾಣ ಮಾಡಿರುವಂತಹ ಆಂಜನೇಯ ಅದು. ಆ ಆಂಜನೇಯ ಬಂದು 31 ಅಡಿ ಇದೆ. 31 ಅಡಿ ಎತ್ತರದ ಏಕಶಿಲಾ ಆಂಜನೇಯ ಮೂರ್ತಿ ಇವಾಗ ನೀವು ನೋಡ್ಬೋದು. ತೋರಿಸ್ತೀನಿ ನೋಡಿ. ಯಾರ್ಯಾರು ಆಂಜನೇಯ ಭಕ್ತರಿದ್ದೀರಾ ಅವರೆಲ್ಲ ಅಲ್ಲಿಂದನೇ ಕೈ ಮುಕ್ಕೊಬಿಡಿ. ನಾನು ಬ್ಯಾಕ್ ಸೈಡಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಅದೇ ಆಂಜನೇಯ, ನೋಡ್ತಾ ಇರ್ಬೋದು ನೀವು. ಅಲ್ಲೇ ಹೋಗಿ ತೋರಿಸ್ತೀನಿ ರೀ.
ಆ್ಯಕ್ಚುಲಿ ನಾವು ಇಲ್ಲೇ ವಿಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ ಹೋಗ್ತಾ ಇರೋದು, ಆಂಜನೇಯದ ಹತ್ರನೇ ಮೇಯ್ನು. ನೋಡೋಣ, ಇಲ್ಲೇ ವಿಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಂದು ಸಾಂಗ್ಗೆ, ಅಂದರೆ ಜನನವು ನೀನೆ ಅಂತ ಒಂದು ಸಾಂಗ್ ಬರುತ್ತಲ್ಲ, ಅದಕ್ಕೆ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಬಟ್ ಲೇ, ಇಲ್ಲಿ ಮೆಟ್ಲೈತೆ ಬಂದರೆ ಎಲ್ಲಿ ಪಾರ್ಕಲ್ಲಿ ಆಟ ಆಡಿಸ್ತೀಯಾ?
ಕೆಳಗಡೆ ಹೋಗೋಣ ಬಾ, ವಿಡಿಯೋ ಮಾಡಕ್ಕೆ.
ಕೆಳಗಡೆ ಹೋಗಿ. ಹೌದಾ?
ನಾನು ಹೇಳಿದ್ನಲ್ಲ ನಿಮಗೆ ರಾಮ ಸೀತೆ ದೇವಸ್ಥಾನ ಅಂತ ಇದೆ ಅದು. ನಾವು ಸಮ್ ರೀಸನ್ಸಿಂದ ಒಳಗೆ ಹೋಗ್ತಾ ಇಲ್ಲ, ಸೊ ಹಾಗಾಗಿ ಈಚೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ, ಝೂಮ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಒಳಗಡೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾನು ಒಂದ್ಸಲ ಅರ್ಕೇಶ್ವರ ದೇವಸ್ಥಾನ ತೋರಿಸಿದೆ, ಸೊ ಸ್ವಲ್ಪ ಸೇಮ್ ಹಾಗೇನೆ ಇರೋದು. ನೋಡ್ತಾ ಇರ್ಬೋದು ಇವಾಗ ನೀವು ಆಂಜನೇಯನ ಹತ್ರದಿಂದ ತೋರಿಸ್ತಾ ಇದ್ದೀನಿ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ, ಝೂಮ್ ಮಾಡಿದ್ದೀನಿ ನೋಡಿ.
ಗೈಸ್, ಇಲ್ಲಿ ಎಲ್ಲ ಮೇಕಪ್ ಮಾಡ್ಕೊಳಕ್ ಹೋಗ್ತಾ ಇದಾರೆ ಗೈಸ್, ನಡೀರಿ ತೋರಿಸ್ತೀನಿ.
ನಾನು ಯೋಚನೆ ಮಾಡ್ತಿದ್ದೆ ಆಂಜನೇಯ ವಿಗ್ರಹದಿಂದ ಯಾಕಪ್ಪ ಸ್ಟೆಪ್ಸ್ ಹಾಕಿದ್ದಾರೆ ಅಂತ. ಅದನ್ನು ಕ್ಲೀನ್ ಮಾಡೋದಕ್ಕೆ ಹಿಂಸೆ ಆಗೋದಿಲ್ಲ, ಹತ್ತಿ ಕ್ಲೀನಾಗೆ ಕ್ಲೀನ್ ಮಾಡ್ಬೋದು ಅಂತ ಅವ್ರು ಹಾಕಿರೋದು ಅದನ್ನು. ನಂಗೆ ಇವಾಗ ನೆನಪಾಯಿತು. ನಾನು ಒಂದ್ಸಲ ನಿಮ್ಗೆ ಆಂಜನೇಯ ದಿನೇ ದಿನೇ ಬೆಳೆಯುತ್ತಿರುವ ಆಂಜನೇಯ ತೋರಿಸಿದ್ನಲ್ಲ, ಸೊ ಆ ಥರ ಅದು. ಅವರೆಲ್ಲ ಕುತ್ಕೊಂಡಿದ್ದಾರೆ, ಅದಕ್ಕೆ ಬಾ ರೀಲ್ಸ್ ಮಾಡೋಣ ಅಂತ ಕೂಗ್ತಾಯಿದ್ರು ಅವರು.
ಎಲ್ಲ ಫೋಟೋಸ್ ತಗೋತಿದ್ದಾರೆ ಗೈಸ್. ನಾವಿಲ್ಲಿ ಗ್ರೀನ್ ಗ್ರೀನ್ ಇದೆ ಅಂತ ಇಲ್ಲಿ ಬಂದಿದ್ದೀವಿ. ಅಲ್ಲಿ ಗೇಮ್ ಕೂಡ ಇದೆ ಮಕ್ಳಿಗೆ, ಎಲ್ಲ ಕಾಣಿಸ್ತಾ ಇಲ್ಲ, ಎಲ್ಲ ಆಟ ಆಡಿಸ್ಬೇಕು. ಏನ ಮಾಡ್ಕೊಂಡು ಎಲ್ಲ ವಿಡಿಯೋಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಫೋಟೋಸ್ ಒಂದು ತಗೊಳ್ಳಿಲ್ಲ. ಇವಾಗ ನಾವು ಹೊರಡ್ತಾ ಇದ್ದೀವಿ ಗೈಸ್. ನೋಡಿ ದೇವಸ್ಥಾನ, ನಾವು ಒಳಗೆ ಹೋಗ್ತಾ ಇಲ್ಲ. ಇಲ್ಲಿ ನೋಡಿ ರೀಲ್ಸ್ ಎಲ್ಲ ಮಾಡ್ಕೊಂಡು ಹೆಂಗ್ ಹೋಯ್ತಾ ಇದೀವಿ ಎಲ್ಲ. ಏ ಇವನ್ ನೋಡಿ ಗೈಸ್, ತೀಟೆ ತೀಟೆ ಸುಬ್ಬ ಇವನು. ಗೈಸ್, ನಾವು ಆಂಜನೇಯನ ಹತ್ರನೂ ಜಾಸ್ತಿ ಹೋಗಕ್ಕೂ ಆಗ್ಲಿಲ್ಲ. ಏ ವಿಡಿಯೋಸು ಕೂಡ ನಾವು ಆಂಜನೇಯನ ಹತ್ರ ಒಂದು ವಿಡಿಯೋ ಮಾಡ್ಕೋಬೇಕು ಅನ್ಕೊಂಡು, ಬಟ್ ಟೈಮ್ ಆಗಿರೋದ್ರಿಂದ ಹೊರಡ್ತಾ ಇದೀವಿ ಇವಾಗ ನಾವು.
ಅಲ್ಲಿ
ಸಹನಾ ಚುಂಚುನ್ ಕಟ್ಟೆನೇ ಆಗಿರೋದ್ರಿಂದ, ಅಂದರೆ ಚುಂಚುನ್ ಕಟ್ಟೆ ಹತ್ರ ಹೊಸೂರು, ಸೊ ಹಾಗಾಗಿ ಅವಳು ಬಸ್ ಹತ್ಕೊಂಡು ಈ ರೂಟಲ್ಲಿ ಹೋಗ್ತಾಳೆ, ಅಂದರೆ ರೈಟ್ ಸೈಡಲ್ಲಿ. ನಾವು ಲೆಫ್ಟ್ ಸೈಡಲ್ಲಿ ಹೊರಡ್ತೀವಿ. ನಾನು ಹರ್ಷಿ, ಅಂದರೆ ಹೋಗ್ಬೇಕಲ್ಲ.
ಅಲ್ಲಿ ಕೊಡಿಸ್ತೀನಿ ಬಾ.
ಟೈಮ್ ಎಷ್ಟಾಗುತ್ತೆ?
4 ಗಂಟೆ.
ಹಂಗಾರೆ ನಾನು ಹೋಗ್ಬೋದು ನಮ್ಮ ಮನೆಗೆ,
ಮೈಸೂರಿಗೆ ಹೋಗ್ತೀಯಾ?
ಮೈಸೂರಿಗೆ ಹೋಗ್ತೀನಿ.
ಗೈಸ್, ನಾವು ಚಿರುಮುರಿ ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ಏನಂತಂದರೆ ಅಲ್ಲಿ ಮೈಕ್ ಹಾಕ್ಬಿಟ್ಟಿದ್ರು, ಅದೇನೋ ಬಜ್ಜಿ ಚಿರುಮುರಿ ಗೋಲ್ಗುಪ್ಪ ಅಂತ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇರಿಟೇಟ್ ಆಯ್ತಿತ್ತು. ಅಂದರೆ ನಾವು ಹಂಗೋ ನಾನು ಕೇಳಿದೆ ಆಫ್ ಮಾಡಿ ಅಂತ, ಅವ್ರು ಹೇಳಿದ್ರು ನಾನು ಆಫ್ ಮಾಡಿಬಿಟ್ರೆ ನನಗೆ ಗಿರಾಕಿಗಳೇ ಬರಲ್ಲ ಕಣವ ಅಂತ. ಅದಕ್ಕೆ ಸರಿ ಆಂಟಿ ಬಿಡಿ ಹೋಗಲಿ ಅಂದ್ಬಿಟ್ಟು ನಾವು ಈಸ್ಕೊಂಡು ಮುಂದೆ ಎಲ್ಲಾದರೂ ತಿನ್ನೋಣ ಅಂತ ಅಂದ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದು. ಯಾಕಂದರೆ ಸಿಕ್ಕಾಪಟ್ಟೆ ಇರಿಟೇಟ್ ಆಯ್ತಿತ್ತು, ತಲೆ ಎಲ್ಲ ಚಿಟ್ಟಿಡ್ದಂಗೆ ಆಯ್ತಾಯಿತ್ತು. ಸೊ ಹಾಗಾಗಿ ಅಂದರೆ ಫಸ್ಟೇ ತಲೆ ನೋಯ್ತಿತ್ತಲ್ಲ, ಸೊ ಹಾಗಾಗಿ.
ನಿಮ್ಗೆ ಗೊತ್ತಲ್ಲ, ನಾನು ಎಲ್ಲೋದ್ರೂ ಹಲಸಿನ ಹಣ್ಣು ಬಿಡಲ್ಲ. ಸೊ ಹಲಸಿನ ಹಣ್ಣು ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಹರ್ಷಿ ಮತ್ತು ಅಮ್ಮು ಅಲ್ಲಿ ಪಾನಿಪುರಿ ಹತ್ರ ಅವರೇ, ಕಾಣಿಸ್ತಿಲ್ಲ ಅನ್ಸುತ್ತೆ I think ನಿಮಗೆ, ತೋರಿಸ್ತೀನಿ. ಎಷ್ಟು ಹಲಸಿನ ಹಣ್ಣು?
ಆ?
ಗೈಸ್, ಅವರು ನೀನೇ ಅಲ್ವಾ ತಿನ್ನೋದು, ನಮಗೇನು ಬೇಡ ಅಂತಿದ್ರು. ನಾನು ಇಲ್ಲ ಅಂದ್ಬಿಟ್ಟು ಎಲ್ರಿಗೂ ಒಟ್ಟಿಗೆ ತೊಗೊಂಡೆ. ಏನಂತಂದರೆ ಹಲಸಿನ ಇಲ್ಲಿ ಪರವಾಗಿಲ್ಲ, ಸ್ವಲ್ಪ ಅಂದರೆ ಜಾಸ್ತಿ ಕೊಡ್ತಾರೆ, 10 ರೂಪಾಯಿಗೆ 5 ಅಂತೆ. ಅಲ್ಲಿ ನಾನು 10 ರೂಪಾಯಿಗೆ 3 ತೊಗೋತಿದ್ದೆ ಮೈಸೂರಲ್ಲೇ. ಇವಾಗ ನಾವು ಮಸಾಲೆ ಮತ್ತು ಪಾನಿಪುರಿ ತಿನ್ನೋಣ ಅಂತ ಬಂದಿದ್ದೀವಿ. ಅಂದರೆ ಮಸಾಲೆ ತೊಗೊಂಡಿದ್ದಾರೆ, ನಾನೇನು ತಿನ್ನಲಿಲ್ಲ ಮಸಾಲೆನ, ಬೇಡ ಅಂತಂದೆ. ಆಮೇಲೆ ನನಗೆ ಅವರೇನೆ ತಿನ್ನಿಸಿದ್ರು. ಸೊ ಮಸಾಲೆ ತೊಗೊಂಡಿದ್ದೀವಿ. ಅವನು ಚಿರ್ಮುರಿ ತಿಂತಿದ್ದಾನೆ, ಹರ್ಷಿ ಮತ್ತು ಸಹನ ಮಸಾಲೆ ತಿಂತಾಯಿದ್ದಾರೆ. ಅಮ್ಮನೂ ಕೂಡ ಚಿರ್ಮುರಿ, ಬಟ್ ನಾನು ಚಿರ್ಮುರಿ ಮಸಾಲೆ ಎರಡೂ ತಿಂದೆ. ನನ್ನ ಸೊಸೆ ನೋಡಿ ಹಲಸಿನ ಹಣ್ಣೇನೋ ತಿಂತಾಯಿದ್ದಾಳೆ, ಅವಳು ಖಾರ ಅಲ್ವಾ ಅದು ಮಸಾಲೆ, ಸೊ ಅದಕ್ಕೆ ಅವಳು ತಿನ್ನಲಿಲ್ಲ. ಪಾನಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಮಸಾಲೆ ತಿನ್ನಲಿಲ್ಲ ಅಂದ್ಬಿಟ್ಟು ಹರ್ಷಿ ಪಾನಿಪುರಿ ತೊಗೊಂಡ್ಲು, ಪಾನಿಪುರಿ ತಿಂತೀನಿ ನಾನು ಅಂತ. ಆಮೇಲೆ ಆ ಹಲಸಿನ ಹಣ್ಣು ಖಾಲಿ ಆಯಿತು ನಾವು ತಂದಿದ್ದು, ಮತ್ತೆ ಬೇರೆ ತೊಗೊಬಂದೆ. ಅದು ಫುಲ್ ಚಿಕ್ಕ ಚಿಕ್ಕದಿತ್ತು, ಇವಾಗ ಡುಮ್ಮ ಡುಮ್ಮಡ್ ಹಾಕ್ಬಿಟ್ಟಿದ್ದಾರೆ. ಮತ್ತೆ ನಾವು ಚಿರ್ಮುರಿನೂ ಕೂಡ ಹೋಗಿ ತೊಗೊಬಂದ್ವಿ ನಾವು. ಇವಾಗೆಲ್ಲ ಪಾನಿಪುರಿ ತಿಂತಾಯಿದ್ದೀವಿ. ಅವರೆಲ್ಲ ಮಸಾಲೆ ತಿಂದ್ರಲ್ಲ, ಸೊ ಬೇಡ ಅಂತ ಹೇಳ್ತಾಯಿದ್ರು. ಚಿರ್ಮುರಿನೂ ಕೂಡ ಚೆನ್ನಾಗಿತ್ತು. ಗಾಯ್ಸ್, ನಾನು ವೀಡಿಯೋ ಮಾಡ್ತಿರೋದಕ್ಕೆ ಹರ್ಷಿ ಏನು ಹೇಳ್ತಿದ್ದಾಳೆ ಗೊತ್ತಾ? ನೀನು ವೀಡಿಯೋ ಮಾಡಿಕೊಂಡೇ ನಿಂತ್ಕೋ, ನಾವೆಲ್ಲ ಪಾನಿಪುರಿ ತಿನ್ಕೊಂಡು ಹೊರಡ್ತೀವಿ, ನಾವು ನಿನಗೆ ಕೊಡೋದೇ ಇಲ್ಲ ಪಾನಿಪುರಿನ, ನಾವೇ ತಿಂತೀವಿ ಅಂತ ಹೇಳ್ತಾ ಇದ್ಲು. ಆ್ಯಂಡ್ ನಾವು ಒಂದೇ ಟ್ರಿಪ್ ಆಗಿದ್ರು ಕೂಡ, ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ವಾ ನಾವೆಲ್ಲ ಜೊತೇಲಿದ್ದಿದ್ದು, ಸೀರಿಯಸ್ಲಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದು, ನಾವು ಊಟಿಗೆ ಹೋಗ್ಬೇಕಲ್ವ, ಸೊ ಅದಕ್ಕೆ ಪ್ಲ್ಯಾನ್ ಮಾಡ್ತಿದ್ದೋ, ದಸರಾ ಹಾಲಿಡೇಸಲ್ಲಿ ಹೋಗಬೇಕು ಅಂತ ಫಿಕ್ಸ್ ಮಾಡಿದ್ದೀವಿ ಇವಾಗ.
ಗೈಸ್, ಫೈನಲಿ ಹೊರಟೋ ನಾವು. ಏನಂತಂದ್ರೆ ನಾವು ಬಂದಿದ್ದೆ ಏನಕ್ಕೋ, ಇವಾಗ ನಾವು <laughs> ಬರೀ ವಿಡಿಯೋಸ್ ಮಾಡ್ಕೊಂಡು ಅಷ್ಟೇ ಹೋಗ್ತಾ ಇದೀವಿ, ಚೆನ್ನಾಗಿ ತಿನ್ಕೊಂಡು. ಇವಾಗ ನಾನು ರಿಟರ್ನ್ ಹಂಗೆ ಮೈಸೂರಿಗೆ ಹೊರಡ್ತೀನಿ. ಟೈಮ್ ಇದೆ ಇವತ್ತು, ಇವಾಗ 4 ಗಂಟೆ ಟೈಮ್ ಬಂದು. ಸೊ ನಾನು ಹೊರಡ್ಬೋದು. ನಾನು ಯಾವಾಗ ಬಂದಾಗಲೂ 5 ಗಂಟೆ 5:30ಗೆ ಹೊರಡ್ತೀನಲ್ವ, ಸೊ ಹಾಗಾಗಿ ಇವಾಗ ನಾನು ಹೊರಡ್ಬೋದು. ಸಹನಾ ಪಾಪ ಹಿಂಗೆ ಹೊರಡ್ತಾಳೆ. ಸನಾ, miss you.
Miss you to.
ನಾನು ಹರ್ಷಿ ಮಾತ್ರ ಕೇರ್ ನಗರದವರೆಗೂ ಹೋಯ್ತೀನಿ, ನಾನು ಅಲ್ಲಿಂದ ಕೇರ್ ನಗರಕ್ಕೆ ಹೋಗ್ತೀನಿ. ಸಹನಾ ಹೇಳ್ತಾ ಇದ್ದಾಳೆ ಇಲ್ಲೇ ಥ್ರೂ ಬಸ್ ಸಿಗುತ್ತೆ ಹತ್ತು ಅಂತ, ಬಟ್ ನಾನು ಕೇರ್ ನಗರಕ್ಕೆ ಹೋಗಿ ಹೊರಡ್ತೀನಿ.
ನಾನು ಹಿಂಗೆ ಹೋಯ್ತೇನೆ. ಏ ಸಿಕ್ಕಿದ್ರೆ ಹೊರಡು, ಲೇ ಸಿಕ್ಕಿದ್ರೆ ಹೊರಡೆ.
ಅದೇ ನೋಡಬೇಕು, ಹಂಗೆ ಕೇರ್ ನಗರದಲ್ಲಿ ಹರ್ಷಿ ಇಳ್ಕೊತಾಳೆ, ಸರಿ ಹೋಗುತ್ತೆ. ನೋಡೋಣ ಗೈಸ್ ಹೆಂಗಾಗುತ್ತೆ ಹಂಗೆ.
ಖುಷಿ ನೀರ್ ಬೇಕಂದ್ರೆ ಕುಡ್ದ್ಬಿಟ್ಟೆ.
ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಬಟ್ ನಾವು ಸಮ್ ರೀಸನ್ಸಿಂದ ಹೋಗೋಕ್ಕಾಗಲಿಲ್ಲ. ಅಂದರೆ ನಾನು ಹೋದ್ಸಲ ಎಲ್ಲ ಬಂದಿದ್ದಾಗ ಹೋಗಿದ್ದೆ.
ಸರಿ ಬಾ ಬೇಗ. ಆಗ್ದೋರ ಇಲ್ಲಿ ಏನ್ ಮಾಡ್ಲಿ ನಿಮ್ಮ ಅಪ್ಪನ ಆಗಲ್ಲ ಅಂತ ಓಡಕ್ಕೆ.
ಆ್ಯಂಡ್ ಇವಾಗ ರಶ್ ಕೂಡ ಇತ್ತಲ್ವ, ಸೊ ಹಾಗಾಗಿ ಸಹನಾ ಗೈಸ್ ಮಕ್ಳನ್ನ ಕರ್ಕೊಬಂದ್ಬಿಟ್ಟು ಅವಳು ಪಚಿತಿ ಬೇಡ, ಅದಕ್ಕೆ ಗೈಸ್ ನಾನು ಇನ್ನೂ ಪಾಪ ಮಾಡ್ಕೊಂಡಿಲ್ಲ. ಗೈಸ್ ಹೆಂಗ್ ಗೊತ್ತಾ, ಇವಳೇನೋ ಪರವಾಗಿಲ್ಲ ಬಿಡಿ, ಅಮ್ಮಿ ಅಮ್ಮಿ ಅನ್ಕೊಂಡು ಅಳ್ತಾಳೆ. ಅವ್ನು ಹಂಗಲ್ಲ ಗೈಸ್, ಇಲ್ಲಿ ಬಿಟ್ರೆ ಗುಡು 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 ಅಂತ ಓಡೋಯ್ತಾನೆ.
ಮಮ್ಮಿ ಎಲ್ಲ ಕಣೆ, ಮಮ್ಮಿ.
ಮಮ್ಮಿ ಮಮ್ಮಿ ಅನ್ಕೊಂಡು ಇರ್ತಾಳೆ. ಆದ್ರೆ ಇವ್ನು ಹಂಗಲ್ಲ ಗೈಸ್, ಸರಿ ಗಾಡಿ ಬರ್ತಿರ್ತದಲ್ಲ ಅಲ್ಲೇ ಹೋಗಿ ನಿಂತಿರ್ತಾನೆ, ಗಾಡಿ ಚಕ್ರುತ್ತವೆ ಇವನು ಅಂತ ತೀಟೆ ನನ್ನ ಮಗ ಅವನು.
ಏ ಮಿಸ್ you ಕಣೆ, Miss you Harshi, miss you.
ಕೈ ಅಂಟದೆ ಮಿಸ್ you ಅನ್ಕೊ ಬಂದಳ ಗೈಸ್ ಇವಳು ಹಲಸಿನ ತಿನ್ಬಿಟ್ಟು.
ಹಾ ಕೈ ತೊಳೆದೆ. ಊಟಿಗೆ ಹೋಗ್ತೀವಲ್ಲ ಅವಾಗ ಮೀಟ್ ಮಾಡೋಣ.
ಯಾ ಗೈಸ್, ಒಂದಷ್ಟು ರೀಲ್ಸ್ನ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದು. ಸೊ ಆ ರೀಲ್ಸ್ನೆಲ್ಲ ಇವಾಗ ಮಾಡಿದೀವಿ ನಾವು. ಇನ್ನೊಂದು 2-3 ಸೇವ್ ಮಾಡಿದೀವಿ, ಅದೆಲ್ಲ ಊಟಿಗೆ ಹೋಗ್ಬೇಕಾದ್ರೆ ಮಾಡಬೇಕು.
ಬಾ ಬೇಗ ಬೇಗ.
ಇದಕ್ಕಿನ್ನ ನಾವು ಊಟಿಗೆ ಹೋದಾಗ ಇನ್ನೂ ಮಸ್ತಾಗಿರುತ್ತೆ. ಬಟ್ ಅದು ಇವಾಗೆಲ್ಲ ಹೋಗೋದು ದಸರಾ ರಜಕ್ಕೆ.
ಬಸ್ ಹೋಯ್ತಾ?
ಗೈಸ್, ನಾವು ಅಲ್ಲಿ ಹಲಸಿನ ಅಷ್ಟು ತಿಂದ್ರು ಇನ್ನೂ ತಗೊಳ್ಳೋದ ಅಂತ ಹೋದೋ. ಬಟ್ ಅವರು ನಾವಲ್ಲಿ ತಿಂದಿದ್ದು 10 ರೂಪಾಯಿಗೆ 5 ಹಲಸಿನ, ಬಟ್ ಇಲ್ಲಿ ಬಂದು 5 ರೂಪಾಯಿ ಒಂದಂತೆ. ಅದಕ್ಕೆ ನಾನು ಬೇಡ ಬೇಡ ನೀವೇ ಇಟ್ಕೊಳ್ಳಿ ಅಂದ್ಬಿಟ್ಟು ಬಂದೆ. ಅಂದರೆ ಅಲ್ಲಿ ಅಷ್ಟು ಇತ್ತಲ್ಲ ಸೈಜು ಅಷ್ಟೇ ಇದ್ದಿದ್ದು. ಅವರು ದಪ್ಪದು ಹಲಸಿನ ಹಣ್ಣು ಕಣಮ್ಮ 5 ರೂಪಾಯಿ 5 ರೂಪಾಯಿ ಅಂತ. ಅದು ನೋಡ್ರಿ ಇಷ್ಟೇ ಎಷ್ಟು ದಪ್ಪ ಐತೆ. ಅದಕ್ಕೆ ನಾವು ಹಲಸಿನ ಹಣ್ಣು ತಗೊಳಕ್ಕೆ ಹೋದೋ ಅಂದ್ಬಿಟ್ಟು ಸಹನ ನಮ್ಮನ್ನ ಬಿಟ್ಬಿಟ್ಟು ಹೊಟ್ಟೋಯ್ತವಳೆ. ತೋರಿಸ್ತೀನಿ ರೀ. ನಮ್ಗಿಂತ ಮುಂದೆ ಅವಳೆ ಹೊಂಟೋಗ್ಬಿಟ್ಟವಳೆ, ನಾನು ವರ್ಷಿ ಮಾತ್ರ ಬರ್ತಾ ಇದ್ದೀವಿ ಇಲ್ಲಿ. ನೋಡಿ ಗೈಸ್, ಹೋಯ್ತಾವ್ರು ಅವರು ಅವ್ರ ಪಾಡ್ಗವರು. ಅವ್ರದ್ದು ಊರಲ್ವಾ, ಅವ್ರ ಊರು, ಹಂಗಾಗಿ ಅವ್ರದ್ದೇ ಆರ್ಭಟ ಜಾಸ್ತಿ. ಹೊಟ್ಟೆ ತುಂಬ್ತರ್ಸಿ, ನಂಗಂತೂ ಹೊಟ್ಟೆ ಎಲ್ಲ ತುಂಬೋಗದು. ಅದೇನೋ ಒಂದು ಗಾದೆ ಐತಲ್ಲ, ಅದೇನೋ ಹಸ್ತು ಹಲಸಿನ ಹಣ್ಣು ತಿನ್ನು, ಅದೇನೋ ಹೊಟ್ಟೆ ತುಂಬಿ ಮಾವಿನ ಹಣ್ಣು ತಿನ್ನು ಅಂತ ಏನೋ ಗೊತ್ತಿಲ್ಲ ಗೈಸ್. ಒಂದು ಗಾದೆ ಐತೆ, ನಮ್ಮ ಅಮ್ಮದಿರೆಲ್ಲ ಹೇಳ್ತಾರೆ, ಹಸ್ತು ಹಲಸಿನ ಹಣ್ಣು ತಿನ್ನು, ಇನ್ನೊಂದು
ಅಳ್ಸ್ ಉಂಡು ಮಾವಿನ ಹಣ್ಣು.
ಹಾಂ ಹ್ಞೂ ಗೈಸ್, ಉಂಡು ಮಾವಿನ ಹಣ್ಣು ತಿನ್ನು, ಹಸ್ತು ಹಲಸಿನ ಹಣ್ಣು ತಿನ್ನು ಅಂತ ಹೇಳಿದ್ಲು. ಪರವಾಗಿಲ್ಲ ಗೈಸ್. ನೋಡ್ತಾವಳೆ ಅವಳು, ಅವಳನ್ನ ವಿಡಿಯೋ ಮಾಡಲಿಲ್ಲ ಅಂತ. ಇಲ್ಲ ಇಲ್ಲ, ಕೆ ಆರ್ ನಗರಕ್ಕೆ ನಾವೇ ಹೋಗ್ಬೇಕು. Bye, say bye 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 guys. ಹೊರಟ್ರು ಫೈನಲಿ ಸಹನ ಅವರು. ಬಾಯ್. ಅವ್ರ ಬಸ್ ಬಂತು, ಸೊ ಆಮೇಲೆ ನಮ್ಮ ಬಸ್ಸು.
ಮಾರ್ನಮಿಗ್ ತಪ್ಪದೆ ಬರ್ತೀನಿ, ಓಟ್ ಬತ್ತೀಯಾ? ಟಾಟಾ.
ಸಹನ ಹೋಟ್ಲು. ಇವಾಗ ನಾನು ಇವಳು ಇಬ್ಬರೇ. ಸೊ ನಮ್ಮ ಬಸ್ ಎಷ್ಟೊತ್ತಿಗೆ ಬರುತ್ತೆ ಏನೋ ಗೊತ್ತಿಲ್ಲ. ಇಲ್ಲಿ ನಾವು ಯಾವತ್ತೂ ಬಂದು ಬಸ್ ಹತ್ತಿಲ್ಲ ಅಲ್ವೇನೆ, ಬಸ್ ಹತ್ತಿಲ್ಲ. ಸೊ ನಾನು ಸಹನಂಗೆ ಬಂದು ಮನೆಗೆ ಬಂದಿದ್ದಾಗಲೂ ನಮ್ಮ ಮನೆಯವ್ರ ಜೊತೆ ಬಂದಿದ್ದಿದ್ದು. ಸೊ ಇವಾಗ ಬಸ್ ಎಷ್ಟೊತ್ತಿಗೆ ಬರುತ್ತೆ ಏನು ಎತ್ತ ಅಂತ ಗೊತ್ತಿಲ್ಲ, ಹೊರಟಿ ಸಿಗ್ತೀವಿ.
ಗೈಸ್, ಚುಂಚನಕಟ್ಟೆಯಿಂದನೇ ಥ್ರೂ ಮೈಸೂರು ಬಸ್ ಸಿಕ್ತು. ಸೊ ಇವಾಗ ನಾವಿಬ್ಬರು ಕೂತಿದ್ದೀವಿ, ಅಂದರೆ ಒಂದೇ ಸೀಟಲ್ಲಿ ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ. ಅವಳು ಇನ್ನೇನು ಕೆ ಆರ್ ನಗರದಲ್ಲಿ ಇಳ್ಕೊತಾಳಲ್ಲ ಅಂತ. ಸೊ ಇವಾಗ ಕೆ ಆರ್ ನಗರದಲ್ಲಿ ಇಳ್ಕೊಂಡಿದ್ದಾಳೆ. ನನಗೆ ಯಾಕೋ ಒಂಥರ ಫೀಲ್ ಆಗ್ತಾಯಿದೆ. ಅವಳು ಏನೋ ಹೇಳ್ತಾ ಇದ್ಲು, ಏನಂತ ಅಂದರೆ ಕಾಲ್ ಮಾಡಿ ಹೇಳಿದ್ಲು, ನೀನು ಯಾಕೆ ಇವತ್ತೇ ಹೋಗ್ತಾ ಇದೀಯಾ, ನಾಳೆ ಹೋಗ್ಬೋದಿತ್ತಲ್ಲ, ಪ್ಲೀಸ್ ಬಾ ಅಂದ್ಕೊಂಡು. ನಾನು ಏನಿಲ್ಲ ಬಿಡು, ನಾಳೆನೂ ಹೋಗಬೇಕಲ್ಲ ಅಂತ ಹೇಳಿದೆ. ಸೊ ಹೋಟ್ಲವಳು.
ಫೈನಲಿ ನಾನು ಇವಾಗ ಆರ್ಗೇಟ್ ಹತ್ರ ಬಂದಿದ್ದೀನಿ. ಸೊ ಸಂಜು ಬಂದು ಕರ್ಕೊಂಡು ಹೋಗ್ತಾನೆ. ಇವಾಗ ನಾನು ಗೋಲ್ಗುಪ್ಪ ತಿನ್ನೋಣ ಅಂತ ಬಂದೆ, ತುಂಬ ಹೊಟ್ಟೆ ಹಸಿತಿದೆ. ಸೊ ಹಾಗಾಗಿ ಸಂಜು ಬಂದಮೇಲೆ ತೋರಿಸ್ತೀನಿ. ಸಂಜು ಬಂದ ಕರ್ಕೊಂಡು ಹೋಗೋದಕ್ಕೆ ನನ್ನ. ಸೊ ನಾನು ಎಗ್ ತೊಗೊಂಡಿದ್ದೀನಿ, ಎಗ್ ರೈಸ್ ಮಾಡೋದಕ್ಕೆ. Water bottle
ಗೈಸ್, ನಾನು ಹೊರಟಾಗ್ಲಿಂದ ಸರಿಯಾಗಿ ನೀರೇ ಕುಡ್ದಿರ್ಲಿಲ್ಲ. ಹಾಗಾಗಿ ಸಂಜು ಕೈಲೇ ಫಸ್ಟು ಕೇಳಿ ನೀರನ್ನ ತರಿಸ್ಕೊಂಡೆ ನಾನು. ಅಂದರೆ ಅಲ್ಲಿ ತೊಗೊಂಡಿದ್ದು, ಬಟ್ ಮಕ್ಕಳೆಲ್ಲ ಕುಡಿದ್ರಲ್ಲ, ನಾವು ಸ್ವಲ್ಪನೇ ಕುಡ್ದಿದ್ದು. ನನಗೆ ಹಾಗಲ್ಲ, ಒಂದೊಂದು ಬಾಟ್ಲು ಫುಲ್ಲು ನೀರು ಕುಡಿಬೇಕು.
ಅಲ್ಲೇ ಮುಂದೆ ಎಲ್ಲಾದರೂ ಬೇರೆ ಅಂಗಡೀಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ನಾನು ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಮರ್ತ್ಕೊಬಿಟ್ಟೆ. ಆಮೇಲೆ ನಾನು ಕೆ ಆರ್ ನಗರದಲ್ಲೂ ಹೆಂಗಿದ್ರು ಹೋಗ್ತೀನಲ್ಲ, ತೊಗೊಳ್ಳೋಣ ಅಂದ್ಕೊಂಡೆ. ಬಟ್ ನನಗೆ ಗೊತ್ತಿರಲಿಲ್ಲ ಚುಂಚನಕಟ್ಟೆಯಿಂದನೇ ಮೈಸೂರಿಗೆ ಥ್ರೂ ಬಸ್ ಸಿಗುತ್ತೆ ಅಂತ. ಬಟ್ ನನಗೆ ಲಕ್ಕದು ಥ್ರೂ ಬಸ್ ಸಿಕ್ತಲ್ಲ, ಸೊ ಹಾಗಾಗಿ ನಾನು ತೊಗೊಳ್ಳಿಲ್ಲ. ಅದಕ್ಕೆ ಬರ್ತಿದ್ದಂಗೆ ಸಂಜೆ ಕಾಲ್ ಮಾಡಿ ಹೇಳಿದೆ, ಫಸ್ಟು ವಾಟರ್ ಬಾಟಲಲ್ಲಿ ನೀರು ತೊಗೋಬಾ ಅಂತ. ಸೊ ತಂದರು, ನಾನು ಫುಲ್ಲು ಕುಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ.
ಗೈಸ್, ಫೈನಲಿ ಇವಾಗ ಜಸ್ಟು ಮನೆಗೆ ಬಂದೆ ನಾನು. ಇವತ್ತು ನಾನು ಅವ್ರ ಜೊತೆ ಹೋಗಿದ್ದಂತೂ ತುಂಬ ತುಂಬ ಟೈಮ್ನ ಸ್ಪೆಂಡ್ ಮಾಡ್ದೋ ನಾವು.
ಫನ್ನಿಯಾಗಿತ್ತು.
ಬಟ್ ಸಹನ ಸ್ವಲ್ಪ ಬೇಗ ಹೋಗಬೇಕು ಅಂತ ಅಂದ್ಕೊಂಡು ಹೊಂಟೋಗ್ಬಿಟ್ಲು. ಇಲ್ಲ ಅಂತಂದರೆ ನಾವು ಇನ್ನೂ ಅಲ್ಲೇ ಇದ್ದು ಚುಂಚನಕಟ್ಟೆಲೆ ಒಂದು 7 ಗಂಟೆಗೆ ಚುಂಚನಕಟ್ಟೆ ಬಿಟ್ಟು ನಾನು ನಮ್ಮ ಅಮ್ಮ ಮನೇಲಿ ಆಲ್ಟಾಗಿ ಬೆಳಗ್ಗೆ ಬರ್ತಾಯಿದ್ದೆ, ಇಲ್ಲ ನಾಳೆ ಸಂಜೆ ನಂಗೆ ಬರ್ತಾಯಿದ್ದೆ. ಬಟ್ ಏನು ಮಾಡೋದು, ಅವಳಿಗೆ ಸ್ವಲ್ಪ ಬ್ಯುಸಿ ಇದ್ಲು ಅಂದ್ಬಿಟ್ಟು ಹೋಟ್ಲು ಅವಳು. ಸೊ ಹಾಗಾಗಿ ನಾನು ಇವತ್ತು ಹಿಂಗೆ ಮೈಸೂರಿಗೆ ಬಂದೆ, ಇಲ್ಲ ಅಂತಂದರೆ ಅಲ್ಲೇ ಉಳ್ಕೋತಾ ಇದ್ದೆ. ಸೊ ವಿಡಿಯೋ ಎಂಡ್ ಮಾಡೋ ಸಮಯ ಬಂತು. ಸೊ ಹಾಗಾಗಿ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.